ಹೇ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. Welcome back to Sowmya Kiran Vlogs. ಇದೇನು ರೆಸಿಪಿ ಅಂತ ನೋಡ್ತಾ ಇದ್ದೀರಾ? ಇದು ಹಸಿಗೊಜ್ಜು ಅಥವಾ ಕೈಗೊಜ್ಜು ಅಂತಾನೆ ಹೇಳ್ಬೋದು. ಈ ಅವರೆಕಾಳು ಸೀಸನ್, ಹಸಿಕಾಳು ಸೀಸನ್ ಮುಗಿಯೋದ್ರೊಳಗೆ ಈ ಥರ ಒಂದು ರೆಸಿಪಿನ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಸೊ ನಾನು ಇದಕ್ಕೆ ಇಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಅವರೆಕಾಳು ಹಾಗೆ ಸ್ವಲ್ಪ ಅಲಸಂದಿ ಕಾಳು ತಗೊಂಡಿದ್ದೆ. ನೀವು ಎರಡರಲ್ಲಿ ಯಾವುದಾದ್ರೂ ಒಂದು ತಗೊಂಡ್ರು ಓಕೆನೆ. ಇನ್ ಕೇಸ್ ಎರಡು ಇದ್ರೆ ಹಸಿಕಾಳು ಎರಡು ಬೇಕಾದರೂ ಯೂಸ್ ಮಾಡ್ಬೋದು. ಯಾವ್ದ್ಯಾವ್ದು ಹಸಿಕಾಳು ಅವೈಲೇಬಲ್ ಇದೆಯೋ ನೀವು ಅದನ್ನೆಲ್ಲ ಯೂಸ್ ಮಾಡ್ಕೊಬೋದು. ಇದ್ರ ಜೊತೆ ಒಂದು ಟೊಮೆಟೊ ಹಾಗೂ 4ರಿಂದ 5 ಒಣಮೆಣಸಿನ್ಕಾಯಿ ಸಹ ತಗೊಂಡಿದ್ದೀನಿ. ನಾನಿಲ್ಲಿ ಒಂದು ಗೋಲಿ ಗಾತ್ರದಲ್ಲಿ ಹುಣಸೆ ಹಣ್ಣನ್ನ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಮತ್ತೆ ನಾನು ಏನು ಕಾಳು ತೋರಿಸ್ದೆ ಅಲ್ವಾ, ಅದನ್ನ ಒಂದ್ಸಲ ತೊಳ್ಕೊಂಡು ಅದನ್ನ ಬೇಯಿಸ್ಕೊಬೇಕಾಗುತ್ತೆ. ಸೊ ನಾನಿಲ್ಲಿ ಒಂದು ಕುಕ್ಕರಲ್ಲಿ 2 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಇಬ್ರಿಗಷ್ಟೇ ಮಾಡ್ತಾ ಇದ್ದಿದ್ದು. ಸೊ ಹಾಗಾಗಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ನೀರನ್ನ ಕಾಳನ್ನ ಎಲ್ಲ ತಗೊಂಡಿದ್ದೀನಿ. ಇನ್ ಕೇಸ್ ನೀವೇನಾದ್ರೂ ಜಾಸ್ತಿ ಜನಕ್ಕೆ ಮಾಡ್ತಿದ್ದೀರಾ ಅನ್ನೋದಾದ್ರೆ ನೀವು ಸ್ವಲ್ಪ ಎಕ್ಸ್ಟ್ರಾ ಕ್ವಾಂಟಿಟಿಯಲ್ಲಿ ಐಟಮ್ಸ್ನ ತಗೊಂಡು ಮಾಡಿ. ನೋಡಿ, ಇಲ್ಲಿ 1 ಸ್ಪೂನ್ ಅಷ್ಟು ಅಥವಾ 2 ಸ್ಪೂನ್ ಅಷ್ಟು ಕಲ್ಲುಪ್ಪನ್ನ ಹಾಕ್ತಾ ಇದ್ದೀನಿ. ಕಾಳು ಸ್ವಲ್ಪ ಇತ್ತಲ್ವಾ, ಸೊ ಹಾಗಾಗಿ ಸ್ವಲ್ಪ ಉಪ್ಪನ್ನ ಸೇರಿಸಿದ್ದೀನಿ. ನೀವು ನೋಡ್ಕೊಂಡು ಸೇರಿಸ್ಕೊಬೇಕು. ಇಲ್ಲಿ ಮೆಣಸಿನ್ಕಾಯಿ ಮತ್ತೆ ಟೊಮ್ಯಾಟೊನ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಯಾಕಂದ್ರೆ ಈಗಲೇ ಆ್ಯಡ್ ಮಾಡಿದ್ರೆ ಅದು ತಳದಲ್ಲಿರುತ್ತೆ. ಲೇಟರ್ ಅದು ನಾನು ತೊಗೊಬೇಕು ಅಂದ್ರೆ ರುಬ್ಬೋದಕ್ಕೆ ತೊಗೊಳ್ಬೇಕಾಗುತ್ತೆ. ಸೊ ಅದು ಬೇಗ ಸಿಗೋದಿಲ್ಲ, ತಳದಲ್ಲಿ ಸೇರ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನು ಫಸ್ಟ್ ಕಾಳನ್ನ ತಳಕ್ಕೆ ಹಾಕಿ ಆಮೇಲೆ ಮೇಲೆ ನಾನು ಟೊಮೆಟೊ ಮತ್ತೆ ಮೆಣಸಿನ್ಕಾಯಿನ ಹಾಕ್ತೀನಿ. ಇನ್ ಕೇಸ್ ನಿಮಗೆ ಅವರೆಕಾಯಿ ಸುಲಿಬೇಕಾದ್ರೆ ಎಳೆಕಾಯಿ ಏನಾದರೂ ಸಿಕ್ಕಿದ್ರೆ, ಇನ್ನು ಬೀಜ ಬಲ್ತಿಲ್ಲ ಅನ್ಸಿದ್ರೆ ನೀವು ಆ ಕಾಯಿನ ಹಾಗೆ ಹಾಕೊಂಡು ಬೇಯಿಸ್ಕೊಬೋದು. ಕಾಯಿನ ಒಂದ್ಸಲ ನೀಟಾಗಿ ಕ್ಲೀನಾಗಿ ನೋಡ್ಕೊಳ್ಳಿ, ಉಳುಕ ಆಗಿರೋ ಚಾನ್ಸಸ್ ಇರುತ್ತೆ, ತೊಳೆದು ಸೇರಿಸ್ಕೊಳ್ಳಿ. ಕಾಯಿ ಚೆನ್ನಾಗಿದ್ರೆ ಅದನ್ನ ಹಾಗೆ ಸೇರಿಸ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಸಿಪ್ಪೆಯಲ್ಲಿ ಫೈಬರ್ ಅಂಶ ಇರುತ್ತೆ, ಅದು ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಕಾಳು ಬೇಯೋಷ್ಟೊತ್ತಿಗೆ ನಾನಿಲ್ಲಿ 4ರಿಂದ 5 ಇಳುಕಲಾಗುವಷ್ಟು ಬೆಳ್ಳುಳ್ಳಿನ ಈ ತರ ಕಲ್ಲಲ್ಲಿ ಚೆಚ್ಕೊಂತಾ ಇದ್ದೀನಿ. ಸ್ವಲ್ಪ ನುಣ್ಣಗೆ ಚೆಚ್ಕೊಳ್ಳಿ, ಯಾಕಂದ್ರೆ ನಾವು ಇದನ್ನ ಬೇಯಿಸೋದಿಲ್ಲ, ಹಸಿ ಬೆಳ್ಳುಳ್ಳಿ ಹಾಗೆ ಯೂಸ್ ಮಾಡ್ತೀವಿ. ಹೇಳಿ ಕೇಳಿ ನಾವು ಮಾಡ್ತಿರೋದು ಹಸಿ ಕೈಗೊಜ್ಜಲ್ವಾ, ಸೊ ಹಾಗಾಗಿ ಬೆಳ್ಳುಳ್ಳಿನ ಸ್ವಲ್ಪ ಆದಷ್ಟು ನುಣ್ಣಗೆ ಚೆಚ್ಕೊಳ್ಳಿ. ಇನ್ ಕೇಸ್ ಏನಾದರೂ ಚಿಕ್ಕ ಮಕ್ಳು ಏನಾದರೂ ಇದ್ರೆ ಅಥವಾ ನಮಗೂ ಕೆಲವೊಂದ್ಸಲ ಹಸಿದ ಹಾಗೆ ಸಿಕ್ಕಿದ್ರೆ ಖಾರ ಆಗುತ್ತೆ. ಹಾಗಾಗಿ ಈ ಸಾಂಬಾರು, ಹಸಿಗೊಜ್ಜು, ಕೈಗೊಜ್ಜು ಏನಾದರೂ ಹೇಳಿ ಅಥವಾ ಫ್ಲೇವರ್ ವಾಟರ್ ಅಂತಾನೆ ಹೇಳಿ, ತುಂಬಾನೇ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಮುದ್ದೆಗಂತೂ ಈ ವೆದರಲ್ಲಿ ಈ ಚಳಿ ಚಳಿಗೂ ಖಾರ ಖಾರವಾಗಿ ತಿನ್ನೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಇದಂತೂ ನಮ್ಮ ಮನೇಲಿ ಆಲ್ ಟೈಮ್ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಈ ಥರ ಅವರೆಕಾಳು ಸೀಸನ್ ಏನಾನ ಬಂದರೆ ನಾವು ಇದ್ಕಿದ ಬೆಳೆಗಿಂತ ಜಾಸ್ತಿ ಇದೇ ಮಾಡಿರ್ತೀವಿ. ನಾನು ಇದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಕಲ್ಲಲ್ಲೇ ಚೆಚ್ಕೊತಾ ಇದ್ದೀನಿ. ಕಲ್ಲಲ್ಲಿ ಚಚ್ಚಿ ಮಾಡಿದ್ರೆ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ, ಮತ್ತೆ ಫ್ಲೇವರ್ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಇದಕ್ಕೆ ನಾಟಿ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಅದನ್ನ ನಾವು ಸ್ವಲ್ಪ ಜಜ್ಬೇಕಾದ್ರೇನೆ ಸ್ಮೆಲ್ ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ. ಆ ಸ್ಮೆಲ್ಗೆನೆ ಹೊಟ್ಟೆ ಹಸಿವು ಇನ್ನೂ ಜಾಸ್ತಿ ಆಗುತ್ತೆ. ಇದು ಕ್ವಿಕ್ ಆಗು ಆಗುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಅನ್ನ ಮುದ್ದೆಗಂತೂ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿನ ಯಾವತ್ತೂ ಕಾಳಲ್ಲಿ ಟ್ರೈ ಮಾಡಿಲ್ಲ ಅಂದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಇದು one of the my favourite recipe ಅಂತಾನೆ ಹೇಳ್ಬೋದು. ಇದನ್ನ ನೀವು ಹಸಿ ಕಾಳು ಇಲ್ಲ ಅಂದ್ರೂ ಬೇಳೆ ಮಾತ್ರ ಬೇಯಿಸಿ ಯೂಸ್ ಮಾಡ್ಬೋದು. ಸೇಮ್ ಮೆಥಡಲ್ಲೇ ಹೆಸರು ಕಾಳಲ್ಲೂ ಮಾಡ್ಬೋದು. ಒಣಗಿರೋ ಅಳಸಂಡಿ ಕಾಳಿದ್ರೆ ಅದನ್ನು ಸಹ ಒಂದು ಕೂಗಿಸ್ಬಿಟ್ಟು ಬೇಯಿಸ್ಬಿಟ್ಟು ಸೇಮ್ ಮೆಥಡಲ್ಲೇ ಮಾಡ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ನನಗಂತೂ ಈ ಥರ ಮಾಡಿದಾಗ ನಾರ್ಮಲಾಗಿ ಮುದ್ದೆ ತಿನ್ನೋರು ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಮುದ್ದೆ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾವಿಲ್ಲಿ ಏನು ನೀಟಾಗಿ ರುಬ್ಬಿ ಎಲ್ಲ ಚೆಚ್ಚಿಟ್ಕೊಂಡಿದ್ವಲ್ಲ, ಆ ಪೇಸ್ಟ್ನ ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನಾನು ಇದನ್ನು ಎಷ್ಟು ಇಷ್ಟಪಡ್ತೀನಿ ಅಂದರೆ ಈ ಕಲ್ಲಲ್ಲಿ ಚೆಚ್ಚಿರೋದು ಸಹ ವೇಸ್ಟ್ ಆಗೋದಕ್ಕೆ ಬಿಡೋದಿಲ್ಲ, ಅದಕ್ಕೂ ಸಹ ನೀರಾಕಿ ತೊಳೆದು ಆ ನೀರನ್ನ ಸೇರಿಸ್ಕೊತೀನಿ. ಅಷ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮ್ಗೆ ಯಾವಾಗಲೂ ಮಸಾಲೆ ಸಾಂಬಾರ್, ಈ ಬಸ್ಸಾರು, ಮಸೊಪ್ಪು ಈ ಥರ ಎಲ್ಲ ತಿಂದು ಬೇಜಾರಾಗಿದ್ರೆ, ಕಾಳಲ್ಲಿ ಬರೀ ಹುಳಿ ಸಾರೇ ಮಾಡಿ ಬೋರ್ ಆಗಿದ್ರೆ ಈ ಥರ ಒಂದ್ಸಲ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಸೊ ಇದಿಷ್ಟು ಆಯಿತು. ಇಷ್ಟೊತ್ತಿಗೆ ನಾವು ಕಾಳೇನು ಬೇಯಕ್ಕೆ ಇಟ್ಟಿದ್ವು ಅಲ್ವಾ, ಅದು ಸಹ ಬೆಂದಿರುತ್ತೆ
ಇರೋದ್ರಿಂದ ತುಂಬ ಬೇಯಿಸಬೇಕು
ಅನ್ನೋದು ಸಹ ಏನಿಲ್ಲ. ಒಂದು ಕೂಗ್ ಕೂಗಿದ್ರೆ ಸಾಕು. ಅದು ಪ್ರೆಷರ್ ಬಿಟ್ಮೇಲೆ ನಾನು ತೆಗಿತೀನಿ. ಈ ಕಡೆ ಮುದ್ದೆಗೆ ಸಹ ಹಾಗೆ ಇಟ್ಬಿಟ್ಟಿದ್ದೆ, ಬೇಗ ಆಗ್ಬಿಡುತ್ತಲ್ವ ಇದೇಗಿದ್ರು ಗೊಜ್ಜು ಮಾಡೋದು, ಹಾಗಾಗಿ ಮುದ್ದೆನೂ ಸಹ ಸೈಮಲ್ಟೇನಿಯಸ್ ಆಗಿ ಮಾಡ್ಕೊಳ್ಳೋಣ ಅಂತ ಇಟ್ಬಿಟ್ಟಿದ್ದೆ. ನೋಡಿ, ನಾನು ಪ್ರೆಷರ್ ಎಲ್ಲ ಬಿಟ್ಮೇಲೆ ಟೊಮೆಟೊ ಏನು ಹಾಕಿದ್ದೆ ಮತ್ತೆ 4ರಿಂದ 5 ಮೆಣಸಿನ್ಕಾಯಿ ಹಾಕಿದ್ದೆ ಅಲ್ವಾ, ಅದನ್ನು ತೆಕ್ಕೊತಾ ಇದ್ದೀನಿ. ಹಾಗೆ ಒಂದೆರಡು ಸ್ಪೂನಷ್ಟು ಹಸಿ ಕಾಳು, ಅದೇ ಬೆಂದಿರೋದು ಕಾಳಿತ್ತಲ್ವ, ಅದನ್ನು ಸಹ ತೆಗೆದುಕೊಳ್ತಾ ಇದ್ದೀನಿ. ಇದನ್ನು ಇಷ್ಟನ್ನು ಸಹ ಮೂರನ್ನು ನಾವು ರುಬ್ಕೊಬೇಕಾಗುತ್ತೆ. ನೀವು ಇದಕ್ಕೆ ಮಿಕ್ಸಿ ಬೇಕಿದ್ರೂ ಯೂಸ್ ಮಾಡ್ಬೋದು. ನೋಡಿ ಕಾಳು ಎಷ್ಟು ನೀಟಾಗಿ ಬೆಂದಿದೆ ಅಂತ. ನೀವು ರುಬ್ಬೋದಕ್ಕೆ ಮಿಕ್ಸಿ ಬೇಕಿದ್ರೂ ಯೂಸ್ ಮಾಡ್ಬೋದು, ಇಲ್ಲ ಕೈಯಲ್ಲಿ ಕಲ್ಸ ಅಭ್ಯಾಸ ಇದೆ, ಮೆಣಸಿನ್ಕಾಯಿ ಏನು ಉರಿಯೋದಿಲ್ಲ ಅನ್ನೋದಾದ್ರೆ ನೀವು ಟೊಮ್ಯಾಟೊ ಮೆಣಸಿನ್ಕಾಯಿನ ಕೈಯಲ್ಲಿ ಸಹ ಕಲಿಸ್ಬೋದು. ಇಲ್ಲ ಅಂದ್ರೆ ಈ ಥರ ಸೊಪ್ಪೆಲ್ಲ ಸ್ಮ್ಯಾಶ್ ಮಾಡೋದು ಬರುತ್ತಲ್ವಾ, ಅದ್ರಲ್ಲಿ ಸಹ ನೀವು ಸ್ಮ್ಯಾಶ್ ಮಾಡ್ಕೊಬೋದು. ಬಟ್ ನಾನು ಮೊದಲೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಬಿಡ್ತಾ ಇದ್ದೆ, ಇಲ್ಲಾಂದ್ರೆ ಕೈಯಲ್ಲೇ ಕಲಿಸ್ತಾ ಇದ್ದೆ. ಸೊ ಇವಾಗ ನಾವು ಈ ಥರ ವೆಜಿಟೇಬಲ್ ಚಾಪ್ ಮಾಡೋದಕ್ಕೆ ಅಂತ ಒಂದು ಇಟ್ಕೊಂಡಿದ್ದೀನಿ, ಇದನ್ನ ಇದಕ್ಕೋಸ್ಕರ ಯೂಸ್ ಮಾಡ್ಕೊತೀನಿ. ತುಂಬಾನೇ ನೀಟಾಗಿ ನುಣ್ಣಗಾಗುತ್ತೆ. ನಾನು ಇದನ್ನೆಲ್ಲ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಫೈಬರ್ದು, ಪ್ಲಾಸ್ಟಿಕ್ದೇನಲ್ಲ. ಆಮೇಲೆ ಪ್ಲಾಸ್ಟಿಕ್ಗೆ ಬಿಸಿದೆಲ್ಲ ಹಾಕ್ತಾ ಇದ್ದೀನಿ ಅಂತ ಅನ್ಕೊಂಬೇಡಿ, ಇದು ಫೈಬರ್ದು ತುಂಬ ಗಟ್ಟಿ ಇದೆ. ನಾನು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಹಾಕ್ತಾ ಇದ್ದೀನಿ. ಸೊ ನಾನು ನಿಮ್ಗೆ ಏನು ತೋರಿಸ್ದೆ ಅಲ್ವಾ, ಟೊಮ್ಯಾಟೊ, ಕಾಳು, ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸೇರಿಸಿ ಒಂದೆರಡು ಸಲ ಈ ಥರ ಎಳೆದ್ರೆ ಸಾಕು. ಅದು ಕಂಪ್ಲೀಟಾಗಿ ನುಣ್ಣಗೆ, ತೀರಾ ನುಣ್ಣಗೂ ಆಗೋದಿಲ್ಲ, ಹಾಗೇನೂ ಇರೋದಿಲ್ಲ. ಈ ಕೈಗೊಜ್ಜಿಗೆ ಯಾವ ಹದ ಬೇಕು ಆ ಹದದಲ್ಲಿ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಇನ್ ಕೇಸ್ ಇದಿಲ್ಲ ಅಂದ್ರೆ ನೀವೇನು ಕೈಯಲ್ಲಿ ಬೇಕಿದ್ರೆ ಕಲಸ್ಕೊಬಹುದು, ಇಲ್ಲ ಅಂದ್ರೆ ನೀವು ಮಿಕ್ಸಿಯಲ್ಲಿ ಸುಮ್ಮನೆ ಆನ್ ಅಂಡ್ ಆಫ್ ಮಾಡಿ ಸಾಕು, ಚೆನ್ನಾಗಿರುತ್ತೆ. ನೋಡಿ ಮಿಕ್ಸಿ ಜಾರಲ್ಲಿ ಹೇಗಾಗುತ್ತಲ್ವಾ ಅದೇ ರೀತಿ ಆಗುತ್ತೆ. ಜಾರ್ಗೆ ಹಾಕ್ಬಿಟ್ಟು ಜಸ್ಟ್ ಆನ್ ಅಂಡ್ ಆಫ್ ಮಾಡಿ ಸಾಕು, ತೀರಾ ನುಣ್ಣಗೆ ಮಾಡಬೇಡಿ, ಅದು ಮಸಾಲೆ ಟೈಪ್ ಆಗಿಬಿಡುತ್ತೆ. ಸೊ ಇದನ್ನೆಲ್ಲ ನಾನೀಗ ಆಗಲೇ ನಾನು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಜಜ್ಜಿಟ್ಕೊಂಡಿದ್ದೆ ಅಲ್ವಾ, ಅದ್ರ ಜೊತೆ ಸೇರಿಸ್ತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಂತ ನೋಡಿಕೊಂಡು ನೀವು ಮಾಡ್ಕೊಬೋದು. ಜನ ಜಾಸ್ತಿ ಇದ್ದರೆ ಒಂದು ಟೊಮೆಟೊ ಮೆಣಸಿನ್ಕಾಯಿನ ಎಕ್ಸ್ಟ್ರಾ ಆ್ಯಡ್ ಮಾಡಿ. ನಾನು ಆಗಲೇ ಹುಣಸೆಹಣ್ಣ ಅದಕ್ಕೆ ಸೇರ್ಸೋದು ಮರ್ತ್ಬಿಟ್ಟಿದ್ದೆ. ಸೊ ಹಾಗೆ ಹೇಗಿದ್ರು ನೆಂದಿತ್ತಲ್ವ ಅಂದ್ಬಿಟ್ಟು ಅದನ್ನು ಸಪ್ರೇಟಾಗಿ ಕಲಿಸ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ ಆ ನೀರನ್ನ. ನಾನು ಹುಳಿ ಟೊಮೆಟೊ ಆ್ಯಡ್ ಮಾಡಿದ್ದೆ ಅಲ್ವಾ, ಹಾಗಾಗಿ ಹುಣಸೆಹಣ್ಣು ಸ್ವಲ್ಪ ಕಡಿಮೆನೇ ಹಾಕಿದ್ದೆ. ಇನ್ ಕೇಸ್ ನೀವೇನಾದರೂ ನಾರ್ಮಲ್ ಟೊಮೆಟೊ, ಫಾರ್ಮ್ ಟೊಮೆಟೊ ಅಂದರೆ ಆ್ಯಪಲ್ ಟೊಮೆಟೊ ಥರ ಬರುತ್ತಲ್ವಾ, ಫಾರಮ್ ಟೊಮೆಟೊ ಏನಾದರೂ ಆ್ಯಡ್ ಮಾಡಿದ್ರೆ ಸ್ವಲ್ಪ ಹುಣಸೆಹಣ್ಣ ಜಾಸ್ತಿನೇ ಆ್ಯಡ್ ಮಾಡಿ. ಇಲ್ಲ ಟೊಮೆಟೊ ಸ್ಕಿಪ್ ಮಾಡಿ ಬರೀ ಹುಣಸೆಹಣ್ಣು ಸಹ ಆ್ಯಡ್ ಮಾಡಿದ್ರು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇಷ್ಟೇ ಇಂಗ್ರೀಡಿಯೆಂಟ್ಸಲ್ಲಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಇವಾಗ ಇದಕ್ಕೆ ನಾವು ಕಾಳು ಬೇಯಿಸಿರೋ ನೀರಿತ್ತಲ್ವಾ, ಸಪ್ಪು ನೀರು ಅಂತ ಕರಿತೀವಿ ಅದನ್ನು ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸ್ಕೊಬೇಕು. ಎಷ್ಟು ಜನ ಇದ್ದಾರೆ ಅಷ್ಟು ನೋಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಸೇರಿಸ್ಕೊಳ್ಳಿ. ಏನು ಮುಚ್ಚಳದಲ್ಲಿರೋದು ಬಿಡ್ತಾ ಇಲ್ಲ ಅಂತ ಅನ್ಕೊಂಬಿಡಿ, ಅದು ಯಾವುದನ್ನು ವೇಸ್ಟ್ ಮಾಡೋದಕ್ಕೆ ನನಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಅದನ್ನು ಸಹ ತೊಳೆದು ಆ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ ಒಂದ್ಸಲ ತಿರುಗಿಸ್ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಮೇ ಬಿ ನೀವು ಯಾರು ಈ ಥರ ಎಲ್ಲ ಮಾಡೋ ಅಭ್ಯಾಸ ಇರಲ್ವಾ ಅವ್ರಿಗೆ ಈ ಥರನೂ ಮಾಡ್ಕೊಂಡು ತಿಂತಾರ ಅಂತ ಅನ್ಸ್ಬೋದು. ಬಟ್ ಈ ಥರ ಒಂದ್ಸಲ ಮಾಡ್ಕೊತೀನಿ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಮತ್ತು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀವು ಸೇರಿಸ್ಕೊಳ್ಳಿ. ಸಪ್ಪು ನೀರು ಸ್ವಲ್ಪ ಎಕ್ಸ್ಟ್ರಾನೇ ಮಾಡಿಟ್ಕೊಂಡಿರಿ. ಇನ್ ಕೇಸ್ ನೀರೇನಾದರೂ ಜಾಸ್ತಿ ಮಿಕ್ಕಿದ್ರೆ ಅದನ್ನು ನೀವು ಮುದ್ದೆಗೆ ಬೇಕಿದ್ರೂ ಯೂಸ್ ಮಾಡ್ಬೋದು, ಇಲ್ಲ ಅನ್ನಕ್ಕೆ ಬೇಕಿದ್ರೂ ಯೂಸ್ ಮಾಡ್ಬೋದು. ಕಾಳು ಬೇಯಿಸಿರೋ ನೀರಲ್ವ, ಸೊ ಅದನ್ನು ವೇಸ್ಟ್ ಮಾಡಬೇಡಿ. ಉಪ್ಪು ಖಾರ ಬೇಕಿದ್ರೆ ನೋಡ್ಕೊಳ್ಳಿ. ಉಪ್ಪು ಬೇಕಿದ್ರೆ ಪುಡಿ ಉಪ್ಪನ್ನ ಸೇರಿಸ್ಕೊಳ್ಳಿ. ಮೆಣಸಿನ್ಕಾಯಿ ನಾನು ರುಬ್ಬೇಕಾದ್ರೇ ಒಂದೆರಡು ತೆಗ್ದಿಕ್ಕಿದ್ದೆ ಖಾರ ಜಾಸ್ತಿ ಆದರೆ ಅಂತ. ಸೊ ನೀವು ಖಾರ ಇನ್ನೂ ಬೇಕು ಅಂದರೆ ಅದನ್ನು ಆಮೇಲೆ ಸೇರಿಸ್ಕೊಬೋದು. ಸೊ ಬಿಸಿ ಬಿಸಿ ಮುದ್ದೆನೂ ಆಗಿತ್ತು, ಕಾಳು ಮತ್ತು ಈ ಕೈಗೊಜ್ಜು ಟೇಸ್ಟು ತುಂಬಾ ಚೆನ್ನಾಗಿತ್ತು. ಈ ಥರ ಏನಾದರೂ ಗೊಜ್ಜುಗಳಿದ್ರೆ ನಾನು ಬೇಕಿದ್ರೆ 3 ಟೈಮು ಮುದ್ದೆನೇ ತಿನ್ಕೊಂಡಿದ್ಬಿಡ್ತೀನಿ. ಇದು ಅನ್ನಕ್ಕೂ ಅಷ್ಟೇ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೆ ಇದು ಮೋಸ್ಟ್ ರೆಕಮೆಂಡೆಡ್ ರೆಸಿಪಿ, ಟ್ರೈ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.